ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ಹೇಳಿ.
ಸರ್, ನಮಗೊಂದು ಟಾಟಾ ನ್ಯಾನೋ ಗಾಡಿ ಕಳ್ಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲು?
ಸರ್, 2011, ಡಿಸೆಂಬರ್ ತಿಂಗಳು ಸರ್.
ಓಕೆ, 2011 ಡಿಸೆಂಬರ್ ತಿಂಗಳು, ಅಂದರೆ ಲಾಸ್ಟ್ ಎಂಡು.
ಹೌದು.
ಓಕೆ ಸರ್, ಓನರ್ ಎಷ್ಟಿದ್ದಾರೆ ಸರ್ ತಾವು ಗಾಡಿಗೆ?
ನಾನು ಮೂರನೇನು ಸರ್.
ಓಕೆ, ಇವಾಗ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
90 89 ಏನೋ ಆಗಿದೆ, 90 ಅಂದ್ಕೊಳ್ಳಿ ಲೆಕ್ಕ.
ಓಕೆ, 90,000 ಲೆಕ್ಕ ಹಿಡಿಬೋದು.
ಹಾಂ.
ಓಕೆ ಸರ್, ಇದು ಓಡಿರೋದು ಜೆನ್ಯೂನ್ ರನ್ನಿಂಗ್ ಸರ್, ಶೋರೂಮ್ ಕಡೆ?
ಇಲ್ಲ ಸರ್, ನಾನು ಲೋಕಲಲ್ಲಿ ಮಾಡಿಸಿರೋದು.
ಹೌದಾ?
ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ sir? Front, back side stepney ಇದೆ ಟೈರು?
ಒನ್ ಟೈರ್ ಚೆನ್ನಾಗಿದೆ, ಇನ್ನು ಮೂರು ಒಂದು 50% ಇದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇಲ್ಲ, ಸ್ಟೆಪ್ನಿ ಅದು ಸರಿ ಇಲ್ಲ.
ಓಕೆ ಸರ್, ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಕಂಡೀಷನ್ನು?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ. ಬಾಡಿ ಅಂದರೆ ಹಳೆ ಮಾಡಲಲ್ವ, ಸ್ವಲ್ಪ ಡೆಂಟ್ ಆಗಿದೆ ಅಲ್ಲಲ್ಲೇ, ಅಂದರೆ ಜಾಸ್ತಿ ಏನಿಲ್ಲ, ಸ್ವಲ್ಪ.
ಸಣ್ಣ ಪುಟ್ಟ ಮೈನರ್ ಆಗಿದೆ.
ಹೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು?
ಸರ್, ಕೇಸಸ್ ಏನಿದ್ರೆ ನಾವು ಕ್ಲಿಯರ್ ಮಾಡಿಕೊಡ್ತೀವಿ.
ಓಕೆ.
ಇದು ಅದೇ ಡೆಂಟು ಇರುತ್ತೆ, ಸಣ್ಣ ಪುಟ್ಟ ಇದ್ದೇ ಇರುತ್ತೆ.
ಸಣ್ಣ ಪುಟ್ಟ ಇದೆ ಅಂದ್ರಲ್ಲ, ಯಾಕಂದ್ರೆ ಓಲ್ಡ್ ಮಾಡಲ್ ಆಗಿರೋದ್ರಿಂದ ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಬಿಡಿ, ಅದಂತೂ ಪಕ್ಕ. ಇವಾಗ ನಿಮ್ಮ ಕೈಯಾಗೆಲ್ಲ ಕಂಡೀಷನ್ ಐತಿಲ್ಲ ಸರ್, ಹಾಗಾದ್ರೆ ಅಗದಿ ಆರಾಮಾಗಿ ಓಡಿಸ್ಕೋಬೋದು ತೊಗೊಂಡವರು.
ಆರಾಮಾಗಿ ಓಡಿಸ್ಬೋದು ಸರ್.
ಓಕೆ, ಏನು ಕೊಡ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಸರ್, ಒಂದು 20+ ಬರುತ್ತೆ.
20ರ ತನಕ ಬರ್ತೈತೆ ರೀ?
ಹಾಂ, 20-22 ಬರುತ್ತೆ.
ಓಕೆ ಸರ್, ಏನೈತೆ ರೀ ಗಾಡಿ ಒಳಗೆ ಇಂಟೀರಿಯರು ಫೀಚರ್ಸು?
ಮಾಮೂಲಿ ನಾರ್ಮಲ್ ಸಿಸ್ಟಮ್ ಒಂದಿದೆ.
ಓಕೆ.
ಎರಡು power steering.
Okay.
Sorry, ordinary steering, power window ಎರಡು.
Okay, front side power window ಐತ್ರಿ?
ಹಾಂ, ಬ್ಯಾಕ್ ಸೈಡ್ ನಾನು ನಾರ್ಮಲ್ಲು.
ಓಕೆ.
ಸೀಟ್ಗಳೆಲ್ಲ ಒಳಗಡೆ ಚೆನ್ನಾಗಿದೆ.
ಓಕೆ ಸರ್, ಪವರ್ ಸ್ಟೇರಿಂಗಾ?
ಇಲ್ಲ, ಆರ್ಡಿನರಿ ಸರ್.
ಆರ್ಡಿನರಿನಾ?
ಹಾಂ.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದ್ರು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದೇ ಮಾಮೂಲಿ ನಾವೇ ಮಾಡ್ಸಿರೋದು, ಅದು ಸ್ಪೀಕರ್ ಎಲ್ಲ ಹಾಕ್ಸಿದ್ದೀನಿ.
ಹೌದಾ?
ಹಾಂ.
ಓಕೆ, ಇದರಲ್ಲೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತೀರ? ಯಾಕಂದರೆ ಓಲ್ಡ್ ಮಾಡಲ್ ಆಗಿರೋದ್ರಿಂದ ಇದಕ್ಕೆ ಸುಮ್ಮನೆ ಒಂದು ಯೂಸಿಗೆ ಅಂತ ತೊಗೊಂಡ್ರಿ ಗಾಡಿ.
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್, FC, insurance ಎರಡು ಕೂಡ?
ಸರ್, ಈ ವರ್ಷ ಎಲ್ಲ ಫುಲ್ ರನ್ನಿಂಗ್ ಇದೆ ಸರ್. ಒಂದು 2026ರವರೆಗೂ ರನ್ನಿಂಗ್ ಇದೆ.
ಹೌದ್ರಾ? ಓಕೆ ಸರ್, ಗಾಡಿಗೆ ರೇಟ್ ಏನು ಕೋಟ್ ಮಾಡ್ತಿದ್ದೀರಾ?
ಸರ್, 68,000.
68,000?
ಹೌದು.
ಓಕೆ, ನೆಗೆಶ್ಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಒಂದು 65ವರೆಗೂ ಮಾಡಿಕೊಡ್ತೀನಿ ಸರ್.
65,000 ತನಕ ಮಾಡಿಕೊಡ್ತೀರಾ?
ಹೌದು.
ಓಕೆ ಸರ್, ಗಾಡಿ ಇರುವಂಥ location?
Sir, Nelamangala, near by Soluru, Chennavalli ಅಂತ ಸರ್.
ಹೌದ್ರಾ? ಬೆಂಗಳೂರು ಸರ್ ಇದು?
ಇಲ್ಲ ಸರ್, ಇದು ರಾಮನಗರ ಡಿಸ್ಟಿಕ್ಕು.
ಹೌದ್ರಾ?
ಹ್ಞೂ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು, ಸೋಲೂರು ಹೋಬಳಿ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹೌದು, ಇದೇ ನಂಬರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.